Hi everyone, welcome to Siri Sihi vibes YouTube channel. ಇವತ್ತು ಕಮ್ಮಸಂದ್ರದಲ್ಲಿರುವಂತಹ ಮಿನಿ ಮಂತ್ರಾಲಯ ಅಂತಲೇ ಫೇಮಸ್ ಆಗಿರುವಂತಹ ಕಾಮಧೇನು ಕ್ಷೇತ್ರಕ್ಕೆ ಹೊರಟಿದ್ದೀವಿ. ಬೆಂಗಳೂರಲ್ಲೇ ಮಿನಿ ಮಂತ್ರಾಲಯ ಅಂತಲೇ ಈ ಒಂದು ದೇವಸ್ಥಾನ ಫೇಮಸ್ ಆಗಿದೆ. ರಾಘವೇಂದ್ರ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲೇ ಶಿರಡಿ ಸಾಯಿಬಾಬಾ ದೇವಸ್ಥಾನ ಕೂಡ ಇದೆ. ಹಾಗೆಯೇ ಇದೇ ತಿಂಗಳು ಜನವರಿ 25ನೇ ತಾರೀಕು ಭಾನುವಾರ ಕಡಲೆಕಾಯಿ ಪರಿಷೆ ಕೂಡ ಇದೆ ಸಾಯಿಬಾಬಾ ದೇವಸ್ಥಾನದಲ್ಲಿ. ಆಲ್ರೆಡಿ ಬ್ಯಾನರ್ ಎಲ್ಲ ಹಾಕಿದ್ರು. ಹಾಗೆ ಜಾತ್ರೆ ಒಂದು ಸೆಟಪ್ ಏನಿದೆ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿತ್ತು ಆಲ್ರೆಡಿ. ಹಾಗೆ ತುಂಬ ಜನ ಕೂಡ ಇದ್ದರು ಅವತ್ತು. ಆ್ಯಂಡ್ ನಾವು ಹೋಗಿದ್ದು ಸಂಕ್ರಾಂತಿ ಹಬ್ಬದ ದಿನ, ಹಾಗಾಗಿ ಸಿಕ್ಕಾಪಟ್ಟೆ ರಶ್ ಇತ್ತು. ಎಲ್ಲೂ ಕೂಡ ಪಾರ್ಕಿಂಗ್ ಮಾಡೋದಕ್ಕೂ ಜಾಗನೇ ಇರಲಿಲ್ಲ, ಅಷ್ಟೊಂದು ರಶ್ ಇತ್ತು. ಬಟ್ ಆ ಒಂದು ಹಬ್ಬದ ದಿನ ರಾಯರ ದರ್ಶನ ಮಾಡಬೇಕು ಅಂತ ಹೇಳಿ ನಾವು ದೇವಸ್ಥಾನಕ್ಕೆ ಹೊರಟಿದ್ವಿ. ಕಾಮಧೇನು ಕ್ಷೇತ್ರ ಅಂದರೆ ಏನು ಅಂತಂದರೆ, ಕಾಮಧೇನು ಕ್ಷೇತ್ರ ಅನ್ನೋದು ಶ್ರೀ ರಾಘವೇಂದ್ರ ಸ್ವಾಮಿಯವರಿಗೆ ಅರ್ಪಿತವಾದಂತಹ, ಸಮರ್ಪಿತವಾದಂತಹ ಒಂದು ಧಾರ್ಮಿಕ ದೇವಸ್ಥಾನ, ಮಠ, ಕ್ಷೇತ್ರ ಅಂತ ಹೇಳಿ ಹೇಳ್ಬೋದು. ಈ ಒಂದು ಟೆಂಪಲ್ಲು ಬೆಳಗ್ಗೆ 8:30ಯಿಂದ ಪ್ರಾರಂಭ ಆಗುತ್ತೆ. ಹಾಗೆ ಸಂಜೆ 5:30ಗೆ ಈ ಒಂದು ಟೆಂಪಲ್ ಓಪನ್ ಆಗುತ್ತೆ. ಬಟ್ ಗುರುವಾರ ಮತ್ತು ಬೇರೆ ಒಂದು ಸ್ಪೆಷಲ್ ಹಬ್ಬ ಇರೋವಂಥ ದಿನಗಳಲ್ಲಿ ಬೆಳಗ್ಗೆ 6:30ಗೆ ಓಪನ್ ಆಗುತ್ತೆ. ಹಾಗೆ ಸಂಜೆ 8:30ವರೆಗೂ ಕೂಡ ಈ ಒಂದು ಟೆಂಪಲ್ಲು ಓಪನ್ನೇ ಇರುತ್ತೆ. ಈ ಒಂದು ದೇವಸ್ಥಾನದಲ್ಲಿ ಪ್ರತಿದಿನ ತುಳಸಿ ಪೂಜೆ ಹಾಗೆ ರಾಘವೇಂದ್ರ ಸ್ವಾಮಿಯವರಿಗೆ ಅರ್ಚನೆ ಕೂಡ ನಡೆಯುತ್ತೆ. ಹಾಗೆ ಗುರುವಾರ ಮತ್ತು ಭಾನುವಾರ ಅನ್ನದಾನ ಕೂಡ ಇಲ್ಲಿ ನಡೆಯುತ್ತೆ. ಸೊ ಸ್ಪೆಷಲಿ ಹಬ್ಬ ಇರುವಂಥ ಟೈಮಲ್ಲೂ ಕೂಡ ಅಷ್ಟೇ ಫುಲ್ ಡೇ ಪ್ರಸಾದವನ್ನು ಕೊಡ್ತಾರೆ. ಈ ಒಂದು ದೇವಸ್ಥಾನ ಎಕ್ಸಾಕ್ಟ್ ಆಗಿ kammasandra ಮೇನ್ ರೋಡು, ವಡ್ರಳ್ಳಿ ಹೋಬಳಿ, ಕಡಬಗೆರೆ ಹಾಗೆ ದಾಸನಪುರ, ಬೆಂಗಳೂರು ಈ ಒಂದು ಅಡ್ರೆಸ್ಸಲ್ಲಿ ಇದೆ. ಸೊ ತುಂಬಾ ನಿಯರ್ ಇರೋದ್ರಿಂದ ಆದಷ್ಟು ಬೆಂಗಳೂರಲ್ಲಿರೋರು ಆದಷ್ಟು ಎಲ್ಲರೂ ಕೂಡ ಈ ಒಂದು ಟೆಂಪಲ್ನ ವಿಸಿಟ್ ಮಾಡೇ ಮಾಡಿರ್ತಾರೆ. ಈ ಒಂದು ದೇವಸ್ಥಾನದಲ್ಲಿ ತುಪ್ಪದ ಬತ್ತಿ ಕೂಡ ಸಿಗುತ್ತೆ ಅಲ್ಲೇ. ಸೊ ಯಾರೆಲ್ಲ ಭಕ್ತಾದಿಗಳು ತುಪ್ಪದ ಬತ್ತಿಯನ್ನು ಹಚ್ಚಬೇಕು ಅಂತ ಇರ್ತಾರೆ, ಅವರು ಅಲ್ಲೇ ತಗೊಂಡು ನಾವು ರಾಘವೇಂದ್ರ ಸ್ವಾಮಿಗೆ ಈ ಒಂದು ತುಪ್ಪದ ಬತ್ತಿಯನ್ನು ಹಚ್ಬೋದು. ಈ ಒಂದು ದೇವಸ್ಥಾನ ನಮ್ಮ ಮನೆ ಹತ್ತಿರನೇ ಇರೋದ್ರಿಂದ ಸಾಕಷ್ಟು ಬಾರಿ ಈ ಒಂದು ದೇವಸ್ಥಾನಕ್ಕೆ ನಾವು ಹೋಗಿದ್ದೀವಿ. ಸುಮಾರು ವರ್ಷದಿಂದ ಕೂಡ ಈ ಒಂದು ದೇವಸ್ಥಾನಕ್ಕೆ ನಾವು ಹೋಗ್ತಾ ಇದ್ವಿ. ಬಟ್ ಈಗ ತುಂಬಾ ಬದಲು ಆಗಿದೆ. ಅಂದರೆ ಈ ಒಂದು ಪ್ರಸಾದದ ಕೌಂಟರಲ್ಲಿ ಇರಲಿಲ್ಲ. ಸೊ ಈಗ ಪ್ರಸಾದದ ಕೌಂಟರ್ ಕೂಡ ಬಂದಿದೆ. ಹಾಗೆ ಎಂಟ್ರೆನ್ಸಲ್ಲಿ ರಾಘವೇಂದ್ರ ಸ್ವಾಮಿ ಮೇಲೆ ಈ ಥರ ವಾಟ್ರು ಬೀಳೋ ಥರ, ಸೊ ಆ ಒಂದು ರಾಘವೇಂದ್ರ ಸ್ವಾಮಿನ ಅಲ್ಲಿ ಪ್ರತಿಷ್ಠಾಪನೆ ಮಾಡಿ ಲೈಟಿಂಗ್ಸು, ವಾಟರ್ ಎಲ್ಲ ಹಾಕಿ ಒಂಥರ ಎಂಟ್ರೆನ್ಸ್ನಲ್ಲೇ ಒಂಥರ ಸ್ಪೆಷಲ್ಲಾಗಿ ಮಾಡಿದ್ದಾರೆ. ಸೊ ಅದು ಕೂಡ ತುಂಬಾ ಚೆನ್ನಾಗಿದೆ. ನಾವು ಹೋಗಿದ್ದು ಸಂಕ್ರಾಂತಿ ಹಬ್ಬದ ದಿನ, ಹಾಗಾಗಿ ಸಿಕ್ಕಾಪಟ್ಟೆ ಜನ ಇದ್ದರು. ಎಲ್ಲರೂ ಕೂಡ ಹಬ್ಬದ ದಿನ ರಾಘವೇಂದ್ರ ಸ್ವಾಮಿಯ ಒಂದು ದರ್ಶನವನ್ನು ಮಾಡೋದಕ್ಕೆ ತುಂಬ ಜನ ಬಂದಿದ್ದರು. ಹಾಗಾಗಿ ನಮಗೆ ಅಷ್ಟಾಗಿ ಗರ್ಭಗುಡಿಯಲ್ಲಿ ನಾವು ಆ ಒಂದು ದೇವರ ಒಂದು ವಿಡಿಯೋನ ಮಾಡೋದಕ್ಕಾಗಲಿಲ್ಲ. ನಾವು ಹೋದಾಗ ಆಲ್ರೆಡಿ 7:30 8 o'clock ಆಗೋಗ್ಬಿಟ್ಟಿತ್ತು. ಹಾಗಾಗಿ ತುಂಬಾ ಟೈಮ್ ಆಗಿದ್ದರಿಂದ ಪ್ರಸಾದ ಖಾಲಿಯಾಗಿತ್ತು, ಪ್ರಸಾದ ಸಿಗಲಿಲ್ಲ. ಬಟ್ ಬೆಳಗ್ಗೆಯಿಂದ ಹಬ್ಬ ಆಗಿರೋದ್ರಿಂದ ಬೆಳಗ್ಗೆಯಿಂದ ಟಿಲ್ ನೈಟ್ವರೆಗೂ ಪ್ರಸಾದದ ವ್ಯವಸ್ಥೆ ಇತ್ತು. ಆ್ಯಂಡ್ ಇಲ್ಲಿ ಗೋ ಮೇವು ಸೇವೆ ಇದೆ. 30 ರುಪೀಸ್ ನಾವು ಪೇ ಮಾಡಿಬಿಟ್ಟು ಮೇವನ್ನ ಒಳಗಡೆ ತೊಗೊಂಡೋಗಿ ನಾವೇನೆ ಒಂದು ಹಸುಗೆ ನಾವು ಮೇವನ್ನ ತಿನ್ನಿಸ್ಬಿಟ್ಟು ಬರ್ಬೋದು. ಈ ಒಂದು ದೇವಸ್ಥಾನಕ್ಕೆ ಹೋದಾಗ ಮಿನಿ ಮಂತ್ರಾಲಯಕ್ಕೆ ಹೋದಂಗೆ ಅನ್ಸುತ್ತೆ. ರಾಯರ ಭಕ್ತರು ಯಾರ್ಯಾರಿದ್ದಾರೆ ಖಂಡಿತ ಈ ಒಂದು ದೇವಸ್ಥಾನಕ್ಕೆ ವಿಸಿಟ್ ಮಾಡೇ ಮಾಡಿರ್ತಾರೆ, because ಅಷ್ಟು ಚೆನ್ನಾಗಿದೆ. ಆ್ಯಂಡು ತುಂಬಾ ಪ್ರಶಾಂತವಾಗಿ ರಾಯರ ದರ್ಶನವನ್ನು ಮುಗಿಸ್ಕೊಂಡು ಬರ್ಬೋದು. ಹತ್ರದಲ್ಲೇ ಇರುವಂತಹ ಸಾಯಿಬಾಬಾ ದೇವಸ್ಥಾನದಲ್ಲಿ ಕಡಲೆಕಾಯಿ ಪರಿಷೆ ಹತ್ರದಲ್ಲೇ ಇರೋದ್ರಿಂದ ಆಲ್ರೆಡಿ ಜಾತ್ರೆಯ ಒಂದು ವೈಬ್ಸ್ ಅನ್ನೋದು ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸೊ ನಾವು ಕೂಡ ಮಕ್ಕಳಿಗೆ ಕೆಲವೊಂದು ಆಟ ಸಾಮಾನ ತಗೊಂಡು ಮನೆ ಕಡೆ ಹೊರಟು ಬಂದ್ವಿ. ಯಾರೆಲ್ಲ ರಾಯರ ಭಕ್ತರಿದ್ದೀರಾ ಈ ಒಂದು ದೇವಸ್ಥಾನಕ್ಕೆ ಖಂಡಿತ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. Thank you so much for watching my video.